Hi, hello, ನಮಸ್ಕಾರ. Welcome back to my YouTube channel.
ನಮ್ಮ ಮನೆಯವರು ಮಟನ್ ತರೋಕೆ ಅಂತ ಹೋಗಿದ್ರು. ಇಲ್ಲಿ ಗುಡ್ಡೆ ಮಾಂಸ ಇದೆಯಲ್ಲ, ತ್ರೀ ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ. ಚೀಪ್ ಆ್ಯಂಡ್ ಬೆಸ್ಟು, ತುಂಬ ಚೆನ್ನಾಗೂ ಇರುತ್ತೆ. ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡು ಬಂದಿದ್ವಿ ನಾವು. ತುಂಬ ಚೆನ್ನಾಗೂ ಇತ್ತು ಮತ್ತು ಕ್ಲೀನಾಗಿ ನೀಟಾಗಿ ಕಟ್ ಮಾಡಿ ಸಹ ಕೊಟ್ಟಿದ್ರು ಅವರು. ದೊಡ್ಡ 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 ಪೀಸ್ ಇರುತ್ತೆ. ನಾವು ಇಲ್ಲಿ ನಾಲ್ಕು ಕೆ ಜಿ ತೊಗೊಂಡಿದ್ವಿ. ನೋಡಿ ಯಾವ ಥರ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಅದರಲ್ಲಿ ಮಟನ್ನು ಮತ್ತು ಬೋಟಿ ಬ್ಲಡ್ಡು ಸಹ ಇದೆ. ಆಗ ಅದನ್ನು ಮನೆಗೆ ತೊಗೊಂಡು ಬಂದು ದೊಡ್ಡ ದೊಡ್ಡ ಪೀಸ್ ಇರುತ್ತಲ್ವ, ಇಲ್ಲಿ ನಮ್ಮ ಚಿಕ್ಕಿ ಮತ್ತು ನಮ್ಮ ಚಿಕ್ಕು ಇಬ್ಬರು ಸೇರಿಕೊಂಡು ದೊಡ್ಡ ದೊಡ್ಡ ಪೀಸ್ನ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದಾರೆ.
ನಾನು ಹೇಳಿದ್ನಲ್ಲ ಆಗ್ಲೇ ನಮ್ಮ ಮನೆಯವರು ಗುಡ್ಡೆ ಮಾಂಸ ತರಕ್ ಹೋಗಿದ್ರು ಅಂತಂದು. ಹೊಸಪೇಟೆ ನಿಯರು ಉಪ್ಪರಳ್ಳಿ ಅಂತ ಅಲ್ಲಿ ಗುಡ್ಡೆ ಮಾಂಸ ಫೇಮಸ್ ಇದೆ. ಅಲ್ಲಿಂದಾನೇ ಈ ಗುಡ್ಡೆ ಮಾಂಸನ ತಗೊಂಡ್ ಬಂದಿರೋದು. ಈ ಗುಡ್ಡೆ ಮಾಂಸ ಇದೆಲ್ಲ ಏನಿಲ್ಲ ಅಂದ್ರೆ ಒಂದ್ ಮೂರ್ ಕೆಜಿ ಅಷ್ಟಿದೆ. ಇದು ಬೋಟಿ ಒಂದ್ ಒಂದೂವರೆ ಕೆಜಿ ಅಷ್ಟಿದೆ. ಮತ್ತೆ ರಕ್ತ ಒಂದ್ ಅರ್ಧ ಕೆಜಿ ಅಷ್ಟಿದೆ. ಅರ್ಧ ಕೆಜಿ ಸ್ವಲ್ಪ ಕಮ್ಮಿನೇ ಇದೆ. ಈ ನಾನು ಇವತ್ತು ಮಟನ್ ಸಾಂಬಾರ್ ಮಾಡ್ತಾ ಇದ್ದೀನಿ. ಈ ಮಟನ್ ಸಾಂಬಾರ್ ಮಾಡೋಕೆ ಏನೇನ್ ಸಾಮಗ್ರಿಗಳು ಬೇಕು ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಆಗ್ಲೇ ಹೇಳಿದ್ನಲ್ಲ, ಮಟನ್ ಸಾಂಬಾರ್ ಮಾಡೋಕೆ ಏನೇನ್ ಸಾಮಾನುಗಳು ಬೇಕು ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಒಂದ್ ಒಣಗಿ ಒಣ ಕೊಬ್ಬರಿ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಮಟನ್ ಸಾಂಬಾರ್ಗೆ ಒಣ ಕೊಬ್ಬರಿನೇ ರುಚಿ ಬರೋದು. ಅರ್ಧ ಹೋಳ್ ತಗೊಂಡಿದ್ದೀನಿ. ಇದು ಅಚ್ಚ ಖಾರದ ಪುಡಿ ಎರಡ್ ಟೇಬಲ್ ಸ್ಪೂನ್ ಅಷ್ಟು, ಮತ್ತೆ ಧನಿಯಾ ಪೌಡ್ರು ಒಂದ್ ಟೇಬಲ್ ಸ್ಪೂನ್ ಅಷ್ಟು ಸಾಕು. ಮತ್ತೆ ಮಸಾಲೆಗಳು ಮೆಣಸು, ಚಕ್ಕೆ, ಲವಂಗ, ಮತ್ತೆ ಗಸಗಸೆ, ಇದು ಶುಂಠಿ ಒಂದ್ ಇಂಚಷ್ಟು ತಗೊಂಡಿದ್ದೀನಿ. ಮತ್ತೆ ಬೆಳ್ಳುಳ್ಳಿನ ಒಂದ್ ನಾಲ್ಕೈದ್ ಗೆಡ್ಡೆ ತಗೊಂಡಿದ್ದೀನಿ ಇಲ್ಲಿ ನೋಡಿ. ಮತ್ತೆ ಆ, ಇದು ಕೊತ್ತಂಬರಿ ಸೊಪ್ಪು ಒಂದ್ ಕಟ್ಟಷ್ಟು, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿಣ. ಹೇಳಿದ್ನಲ್ಲ, ಈರುಳ್ಳಿನ ಒಂದ್ ತಗೊಳ್ಳಿ, ಯಾಕಂತಂದ್ರೆ ಜಾಸ್ತಿ ಆದ್ರೆ ಸಾಂಬಾರ್ ಸಿಹಿ ಆಗೋ ಚಾನ್ಸಸ್ ಇರುತ್ತೆ. ಟೊಮೊಟೊನ ನಾನಿಲ್ಲಿ ಮೂರ್ ತಗೊಂಡಿದ್ದೀನಿ. ಆಗ್ಲೇ ನಾನ್ ತೋರ್ಸಿದ್ನಲ್ಲ, ಎಲ್ಲಾ ಮಸಾಲೆನು ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ಮೂರ್ ಕೆಜಿ ಅಷ್ಟು ಗುಡ್ಡೆ ಮಾಂಸ ಇರೋದ್ರಿಂದ ಇದನ್ನ ಆಲ್ರೆಡಿ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದೀನಿ ನೋಡಿ. ಈಗ ಮಟನ್ ಸಾಂಬಾರ್ ಯಾವ ರೀತಿ ಮಾಡೋದನ್ನ ನಾನ್ ನಿಮ್ಗೆ ತೋರಿಸ್ತೀನಿ.
Kavya, ಮಟನ್ ಯಾಕೋ ಬಲ್ತಿರ್ಬೇಕು ನೋಡಮ್ಮ ಸ್ವಲ್ಪ.
ಮನೆಯವರು ಮಟನ್ ಯಾಕೋ ತುಂಬಾ ಬಲ್ತಿದೆ, ಒಂದ್ ಸ್ವಲ್ಪ ಕುಕ್ಕರ್ಗೆ ಹಾಕೊಂತ ಏನ್ ನೋಡು ಅಂತಂದ್ರು. ನಾನು ಹಾಗಾಗಿ ಕುಕ್ಕರ್ ನಲ್ಲಿ ಈ ಮಟನ್ ಎಲ್ಲ ಹಾಕೊಂಡು ಒಂದ್ ಮೂರ್ ವಿಷಲ್ ವಿಷಲ್ ಹೊಡ್ಸ್ಕೊಂತೀನಿ. ಕುಕ್ಕರ್ ನಲ್ಲಿ ಮಟನ್ ಹಾಕೊಂಡಿದೀನಿ. ಈಗ ನಿಮ್ಗೆ ರುಚಿಗ್ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ರಿ. ಮತ್ತೆ ಇದ್ರಲ್ಲಿ ನೀರೇನ್ ಮಿಕ್ಸ್ ಮಾಡ್ಬೇಡಿ. ನಿಮಗೆ ಅಷ್ಟು ಡೌಟ್ ಇದ್ರೆ ಒಂದ್ ಟೀ ಗ್ಲಾಸ್ ಅಷ್ಟು ನೀರ್ ಹಾಕೊಳ್ರಿ. ಈ ಗ್ಲಾಸ್ ಇದೆಯಲ್ಲ, ಈ ಗ್ಲಾಸ್ ಅಲ್ಲಿ ಒಂದ್ ಲೋಟ ನೀರ್ ಹಾಕೊಳ್ರಿ. ಮತ್ತೆ ಉಪ್ಪು ಒಂದ್ ಆಗ್ಲೇ ಹೇಳಿದ್ನಲ್ಲ, ಒಂದ್ ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ, ಇವೆರಡು ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಲಿಡ್ ನ ಮುಚ್ಚಿ ಒಲೆ ಮೇಲೆ ಇಟ್ಬಿಡಿ. ಈಗ ನಾನು ಕುಕ್ಕರ್ನ ಲಿಡ್ ನ ಕ್ಲೋಸ್ ಮಾಡಿದೀನಿ. ಒಲೆ ಮೇಲೆ ಇದನ್ನ ಒಲೆ ಮೇಲೆ ಬೇಯೋಕಂತ ಇಟ್ಬಿಟ್ಟು ಆಗ್ಲೇ ತೋರ್ಸಿದ್ನಲ್ಲ ಮಸಾಲೆಗೆ ಏನೇನ್ ಬೇಕು ಅಂತ ಎಲ್ಲ ರುಬ್ಕೊಳ್ಳೋಣ. ಈಗ ಮಸಾಲೆ ಎಲ್ಲ ನುಣ್ಣಗ್ ರುಬ್ಕೊಂಡಿದೀನಿ. ಹೇಳ ಮಸಾಲೆನೂ ಸಹ ರೆಡಿ ಆಗಿದೆ. ಇಲ್ಲಿ ಮೂರ್ ವಿಜಲ್ ಸಹ ವಿಜಲ್ ಆಗಿದೆ. ಈ ಮಟನ್ ಯಾವ ರೀತಿ ಬೆಂದಿದೆ ಅಂತ ನೋಡೋಣ ಬನ್ನಿ. ಹಾ, ಈ ತರ ನಾನು ಸ್ವಲ್ಪನೂ ನೀರು ಹಾಕಿಲ್ಲ, ಏನು ಇಲ್ಲ, ಆದ್ರೂ ಎಷ್ಟೊಂದ್ ನೀರಿದೆ ನೋಡಿ ಇಲ್ಲಿ. ಈಗ ಮಟನ್ ಬೆಂದಿದೆ ಅಂತ ನೋಡೋಣ. ಹ್ಮ್, ಮಟನ್ ಬೆಂದಿದೆ ಅಷ್ಟೇನಕ್ಕ. ಹ್ಮ್, ಈ ತರ ಕಲ್ಸ್ಕೊಳ್ಳಿ ನೀಟಾಗಿ. ಮಟನ್ ಎಲ್ಲ ಬೆಂದಿದೆ. ಈಗ ಸಾರಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಒಲೆ ಮೇಲೆ ಪಾತ್ರೆ ಇಟ್ಟು ಈಗ ಎಣ್ಣೆ ಕಾಯ್ಸೋಕೆ ಇಡೋಣ. ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ. ಹಸಿಮೆಣಸಿನ್ಕಾಯಿ ಮತ್ತೆ ಈರುಳ್ಳಿ ಹಾಕೊಳ್ಳೋಣ.
ಮತ್ತೆ
ಈಗ ಹಸಿಮೆಣಸಿನ್ಕಾಯಿ ಮತ್ತೆ ಈರುಳ್ಳಿ ಹಾಕಿದ್ದೀನಲ್ವಾ, ಇದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಲೇನೆ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನೀಗ ಬೇಯಿಸ್ಕೊಂಡಿರೋ ಮಟನ್ನ ಹಾಕೊಳ್ತೀನಿ. ಹ್ಮ್ ಮಟನ್ ನೋಡಿ ಈ ತರ ಬೆಂದಿದೆ. ಎಲ್ಲ ಮಟನ್ ಬೇಯಿಸ್ಕೊಂಡಿರೋ ಮಟನ್ ಎಲ್ಲ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಟನ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರಲ್ಲಿ ನೀರ್ ಇದೆಯಲ್ಲ, ಈ ನೀರೆಲ್ಲ ಹೀರ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಳ್ತಾ ಇರೋಣ. ನೋಡಿ ಈ ತರ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಆಗ್ಲೇ ಉಪ್ಪು ಹಾಕಿದ್ದೆ, ಈಗೇನು ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಿದ್ರೆ ಆಮೇಲೆ ಹಾಕೊಳ್ಳಿ. ಈಗ ಪ್ಲೇಟ್ ಮುಚ್ತೀನಿ, ಸ್ವಲ್ಪ ಹೊತ್ತು ಫ್ರೈ ಆಗ್ಲಿ. ಈಗ ಐದ್ ನಿಮಿಷ ಬಿಟ್ಟು ಫ್ರೈ ಆಗಿದೆ ಇಲ್ವಾ ಅಂತ ನೋಡೋಣ ಬನ್ನಿ. ಆಹಾ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ನೋಡಿ. ಐದ್ ನಿಮಿಷ ಅಷ್ಟೇ ಬಿಟ್ಟಿದ್ದು, ಎಷ್ಟ್ ಚೆನ್ನಾಗ್ ಫ್ರೈ ಆಗಿದೆ. ಇದೇ ರೀತಿ ನೀಟಾಗಿ ಕಲ್ಸ್ಕೊಂಡು ಫ್ರೈ ಆದ್ಮೇಲೆ ಈಗ ನಾನು ಎರಡ್ ಟೇಬಲ್ ಸ್ಪೂನ್ ಅಷ್ಟು ಅಚ್ಕರದ ಪುಡಿ ಹಾಕೊಳ್ತಾ ಇದ್ದೀನಿ.
ಯಾರು ತಗೊಂಡ್ರು?
ಒಂದ್ ಸ್ಪೂನ್ ಅಷ್ಟು ಧನಿಯಾ ಪೌಡ್ರು. ಮಟನ್ ಬೇಯಿಸೋಕೆ ಆಗ್ಲೇ ಅರ್ಶಿನ ಪುಡಿ ಹಾಕೊಂಡಿದ್ದೆ, ಈಗ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಈಗ ಇಷ್ಟೆಲ್ಲ ಹಾಕಿದೀನಿ, ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಖಾರ ಈಗ ಖಾರದ ಪುಡಿ ಹಾಕಿದೀನಲ್ಲ, ರುಬ್ಬಿರೋ ಅಂತ ಮಸಾಲೆಗೆ ನಾನು ಖಾರದ ಪುಡಿ ಹಾಕಿಲ್ಲ, ನಾನು ಡೈರೆಕ್ಟ್ ಆಗಿ ಮಟನ್ಗೆನೆ ಖಾರದ ಪುಡಿನ ಹಾಕೊಂಡಿದ್ದೀನಿ. ಯಾಕೆ ಅಂದ್ರೆ ಸಾರು ಒಳ್ಳೆ ಕಲರ್ ಬರುತ್ತೆ, ಹಂಗಾಗಿ ನಾನು ಡೈರೆಕ್ಟ್ ಆಗಿ ಖಾರದ ಪುಡಿನ ಮಟನ್ಗೆನೆ ಹಾಕೊಂಡಿದ್ದೀನಿ. ಈ ತರ ನೀಟಾಗಿ ಕಲ್ಸ್ಕೊಳ್ಳೋಣ. ಖಾರದ ಪುಡಿನ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡು ಒಂದ್ ನಿಮಿಷ ಹಾಗೆ ಬಿಡೋಣ. ಆಗಿದೆ. ನಾನೀಗ ರುಬ್ಬಿರುವಂತಹ ಮಸಾಲೆನ ಹಾಕೊಳ್ತಾ ಇದ್ದೀನಿ.
ರುಬ್ಬಿರೋ ಅಂತ ಮಸಾಲೆನೆಲ್ಲ ಹಾಕಿದೀನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಟನ್ಗೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರ್ ಹಾಕ್ಬೇಡಿ, ಯಾಕೆ ಅಂತಂದ್ರೆ ಹಸಿ ಸ್ಮೆಲ್ ಹೋಗೋವರೆಗೂ ನೀರ್ ಹಾಕೊಳಕ್ ಹೋಗ್ಬೇಡ್ರಿ. ನೀಟಾಗಿ ಈ ತರ ಕಲ್ಸ್ಕೊಳ್ಳಿ ರುಬ್ಬಿರುವಂತ ಮಸಾಲೆನೆಲ್ಲ ಕಲ್ಸ್ಕೊಂಡು ಇದನ್ನು ಸಹ ಹಾಗೆ ಒಂದ್ ನಿಮಿಷ ಹಾಗೆ ಬೇಡಿ. ರುಬ್ಬಿರುವಂತ ಮಸಾಲೆ ಎಲ್ಲ ಮಟನ್ಗೆ ಹೀರ್ಕೊಳ್ಳೋವರೆಗೂ. ಆಗ್ಲೇ ಒಂದ್ ನಿಮಿಷ ಬಿಟ್ಟಿದ್ನಲ್ಲ, ಆ ಮಟನ್ ಎಲ್ಲ ನೀಟಾಗಿ ಮಸಾಲೆನೆಲ್ಲ ಹೀರ್ಕೊಂಡಿದೆ. ಈಗ ನಿಮ್ಗೆ ಸಾರಿಗೆ ಎಷ್ಟ್ ಬೇಕೋ ಅಷ್ಟು ನೀರನ್ನ ಹಾಕೊಳ್ರಿ. ಆಗ್ಲೇ ಜಾರಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಹಾಗೆ ಉಳ್ಕೊಂಡ್ಬಿಟ್ಟಿತ್ತು, ನಾನು ಅದ್ರಕ್ಕೆ ಸ್ವಲ್ಪ ನೀರೆಲ್ಲ ಹಾಕೊಂಡು ನೀಟಾಗಿ ತೊಳೆದು ಅದ್ರಲ್ಲಿ ಹಾಕೊಂತೀನಿ. ಮಸಾಲೆ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ, ಹಂಗಾಗಿ ನಾನು ಈ ತರ ಮಾಡ್ತಿದ್ದೀನಿ. ಮಟನ್ ಸಾಂಬಾರ್ಗೆ ನಿಮ್ಗೆ ಎಷ್ಟ್ ಬೇಕೋ ನೋಡಿ ಅಷ್ಟ್ ನೀರ್ ಹಾಕೊಳ್ರಿ. ನೀಟಾಗಿ ಕಲ್ಸ್ಕೊಳ್ಳೋಣ ಈ ತರ. ನಾನು ಆ, ಸಾಂಬಾರ್ಗೆ ಎಷ್ಟ್ ಬೇಕೋ ನೋಡಿ ಈ ಹದದಲ್ಲಿ ಹಾಕೊಂಡಿದ್ದೀನಿ, ನೀರ್ ಹಾಕೊಂಡಿದ್ದೀನಿ ನೋಡಿ. ಯಾಕೆ ಇಷ್ಟ ತೆಳ್ಳಗಿದೆ ಅಂದ್ರೆ ರಕ್ತ ಹಾಕೊಂಡಾಗ ಗಟ್ಟಿ ಆಗುತ್ತೆ ಸಾಂಬಾರು, ಹಾಗಾಗಿ ನಾವು ಇಷ್ಟ ತೆಳ್ಳಗಿದೆ. ಆಗ್ಲೇ ಮಟನ್ ಬೇಯೋವಾಗ ನಾನು ಸ್ವಲ್ಪ ಉಪ್ಪು ಹಾಕೊಂಡಿದ್ದೆ, ಈಗ ಇನ್ನೂ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಹಾಕಿ ಕಲ್ಸ್ಕೊಂಡು ಒಂದು ಒಂದ್ ಐದ್ ಒಂದ್ ಕುದಿ ಬರೋ ತನ ಬಿಟ್ಟು ಆಮೇಲೆ ಹುಣ್ಸೆಹಣ್ಣಿನ ರಸ ಹಾಕೋಣ. ಸಾರು ಇನ್ನೂ ಟೇಸ್ಟ್ ಬರುತ್ತೆ. ಈಗ ಒಂದ್ ಕುದಿ ಬರೋ ತನ ಮುಚ್ಚಿಡ್ತೀನಿ. ಈಗ ಒಂದ್ ಕುದಿ ಬಂದಿದೆ, ಸಾರ್ ಘಮ ಘಮ ಅಂತಿದೆ. ಹುಣ್ಸೆಹಣ್ಣಿನ ರಸ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ ನೋಡಿ. ಈಗ ಹುಣ್ಸೆಹಣ್ಣಿನ ರಸ ಹಾಕಿ ಕಲ್ಸೋಣ. ಒಂದ್ ಐದ್ ನಿಮಿಷ ಸಾರನ್ನ ಚೆನ್ನಾಗ್ ಕುದ್ಸೋಣ. ಸಾಂಬಾರ್ ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಗಮ್ ಅಂತಿದೆ ಸಾಂಬಾರ್ ಮಾತ್ರ. ಎಲ್ರು ಕುತ್ಕೊಂಡು ಊಟ ಮಾಡೋಕ್ ಕಾಯ್ತಾ ಇದ್ದಾರೆ. ಒಂದ್ ಕಡೆ ನಮ್ ಗೊಂಬೆ ಅಳ್ತಿದ್ದಾಳೆ ಊಟಕ್ಕೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಈಗ ಸಾಂಬಾರ್ ಟೇಸ್ಟ್ ಮಾಡೋಣ, ಉಪ್ಪು ಖಾರ ಎಲ್ಲ ಹೇಗಾಗಿದೆ ಅಂತ ನೋಡೋಣ.
ಲವಣವು ಸರಿ ಇದೆಯೇ?
ಏನೋ ಕೆಟ್ಟ ಮಾತಾಡ್ತಾನೆ.
ಆ, ಉಪ್ಪು ಸರಿಯಾಗಿದೆಯೇ ಎಂದೆ.
ಹ್ಮ್ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿ ಆಗಿದೆ. ಖಾರನು ಸಹ ಚೆನ್ನಾಗಿ ಕುದ್ದಿದೆ. ಬಿಸಿ ರಾಗಿ ಮುದ್ದೆ ಮಟನ್ ಸಾಂಬಾರ್ಗೂ ಟೇಸ್ಟ್ ಸೂಪರ್ ಆಗಿರುತ್ತೆ ಅಲ್ವಾ? ಇದ್ರೆ ಟೇಸ್ಟ್ ಅಲ್ಟಿ. ಹ್ಮ್
ಸೂಪರ್ ಆಗೈತೆ ಸಾರು, ಚೆನ್ನಾಗಿದೆ.
ಹ್ಮ್
ಮಟನ್ ಹೆಂಗೈತೆ ನೋಡೋಣ. ಸೂಪರ್ ಆಗೈತೆ ನೋಡೋಣ, ಭಾರಿ ಚೆನ್ನಾಗೈತೆ, ಸೂಪರ್.
ಹ್ಮ್ ನೋಡಿದ್ರಲ್ಲ ನಾನ್ ಯಾವ ರೀತಿ ಅಡ್ಗೆ ಮಾಡಿದ್ದೀನಿ, ಮತ್ ಮಟನ್ ಸಾಂಬಾರ್ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನ ನೀವು ನನ್ನ ಚಾನೆಲ್ನ ನೋಡಿ ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ಇವ್ರು ನಮ್ಮ ತಂಗಿ, ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ಒಳ್ಳೆ ಟೇಸ್ಟ್ ಕೊಟ್ಟಿದ್ದಾರೆ. ಟೇಸ್ಟ್ ಅಂತೂ ಸೂಪರ್ ಆಗೈತೆ, ಸೂಪರ್.